Avyuktha Vaani ವೀಕ್ಷಕರಿಗೆ ನಮಸ್ಕಾರಗಳು. ಮುಜರಾಯಿ ಇಲಾಖೆಯ ಕೆಲವು ಅವ್ಯವಸ್ಥೆಗಳು, ಅವ್ಯವಹಾರಗಳನ್ನ ಅವಲೋಕನ ಮಾಡುವಂತ ಕೆಲಸ ಮಾಡ್ತಿದ್ದೀವಿ. ನಿನ್ನೆ ಬನಶಂಕರಿ ದೇವಾಲಯದ ಅಧೀಕ್ಷಕ ಶ್ರೀನಿವಾಸ ಮೂರ್ತಿಯವರು ಒಬ್ಬ ಕಚೇರಿಯ ನೌಕರರ ಹತ್ರ ವೆಂಕಟೇಶ್ ಮೂರ್ತಿನ ಇಷ್ಟರಲ್ಲೇ ಹೇಗೆ ಮುಗಿಸ್ತೀನಿ ನೋಡು ಅಂತ ಹೇಳಿದ್ರು. ಬಹಳ ಆಶ್ಚರ್ಯ ಆಗತ್ತೆ. ಹೇಗೆ ಮುಗಿಸ್ತೀನಿ ನೋಡು ಅಂತ ಅನ್ಬೇಕಾದ್ರೆ ಅವರ ಮಾನಸಿಕತೆ ಏನು ಅಂತ ಅನ್ನೋದು ಒಂದು ಯೋಚನೆ ಮಾಡುವಂಥದ್ದಾದ್ರೆ, ಒಬ್ಬ ಅಧಿಕಾರಿ ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಸೇವಾ ಹಿನ್ನೆಲೆಯಲ್ಲಿ ಕೆಲಸ ಮಾಡಬೇಕು. ಈ ರೀತಿ ಶಬ್ದಗಳು ಯಾವ ರೀತಿ ಅವರಿಗೆ ಆ ಪ್ರಖರವಾಗಿ ಹೊರಗಡೆ ಬರುತ್ತೆ ಗೊತ್ತಿಲ್ಲ. ಆದ್ರೆ ಒಂದು ಆಶ್ಚರ್ಯ ಆಗತ್ತೆ, ಇಷ್ಟೆಲ್ಲ ವಿಸ್ತೃತವಾಗಿ ಇಷ್ಟೆಲ್ಲ ದಾಖಲೆ ಸಮೇತ ಈ ವ್ಯಕ್ತಿಯ ಭ್ರಷ್ಟಾಚಾರವನ್ನು ಕಣ್ಮುಂದೆ ಇಟ್ಟರು ಅಧಿಕಾರಿಗಳು ಅದನ್ನ ಆಕ್ಷೇಪಣೆ ಮಾಡುವಂತ, ಏನಯ್ಯ ಇಷ್ಟೆಲ್ಲ ಕಂಪ್ಲೇಂಟ್ಸ್ ಬರ್ತಾ ಇದೆ, ಒಂದ್ಸಲಿ ಕೂತ್ಕೊಂಡು ಅವನ ಹತ್ರ ಮಾತಾಡಬೇಕು ಅಂತಾನೂ ಅನ್ಸಿಲ್ಲ. ಉದಾಹರಣೆಗೆ ಕಳೆದ ಒಂದು ತಿಂಗಳ ಹಿಂದೆ ಅಧೀಕ್ಷಕರ ಕಚೇರಿಯಲ್ಲಿ ಅವರ ಕೊಠಡಿಯಲ್ಲಿ ಒಬ್ಬ ಮಹಿಳೆ ಹೈಕೋರ್ಟ್ ಜಡ್ಜ್ ಅವರು ಬಂದು ಮಗುಗೆ ಹಾಲುಣಿಸುವಂತ ಸಂದರ್ಭದಲ್ಲಿ ನೇರ ಬಂದು ಅವರು ಮುಂದೆ ನಿಂತ್ಕೊಂಡು ಅವಾಚ್ಯವಾಗಿ ಮಾತಾಡ್ತಾರೆ ಅವರನ್ನ. ಒಬ್ಬ ಮಹಿಳೆ ಹಾಲು ಕುಡಿಸ್ತಿದ್ದಾರೆ ಅಂತ ಅನ್ನುವಂತ ಪ್ರೈಮರಿ ನಾಲೆಡ್ಜ್ ಕೂಡ ಆ ಆ ವ್ಯಕ್ತಿಗಿಲ್ಲ. ಅವರು ಮುಜುಗರ ಆಗಿ ಅಲ್ಲಿಂದ ಎದ್ದೋಗ್ತಾರೆ. ಅವ್ರ ಯಜಮಾನರಿಗೆ ತಿಳಿಸ್ತಾರೆ, ನೋಡಿ ಈ ತರ ಆ ಒಬ್ಬ ಸೂಪರ್ಟೆಂಟು ಈ ತರ ಬಂದು ನಮ್ಗೆ ಅವಾಚ್ಯವಾಗಿ ಮಾತಾಡಿದ್ದಾರೆ ಅಂತೇಳಿ. ಇಒ ಹತ್ರ ಹೋಗ್ತಾರೆ, ಇಒ ಹತ್ರ ಕಂಪ್ಲೇಂಟ್ ಹೇಳಿದ್ರು, ಅವ್ರನ್ನ ಆಕ್ಷೇಪಣೆ ಮಾಡಿದ್ರು, ಒಂದು ನೋಟಿಸು ಕೊಟ್ರು. ಅದಕ್ಕೆ ನಾಲ್ಕು ಪುಟಗಳು ಅದಕ್ಕೆ ಉತ್ತರನೂ ಕೊಟ್ಟಿದ್ದಾರೆ. ಮಾಹಿತಿ ಹಕ್ಕಿನಲ್ಲಿ ಅದಕ್ಕೆ ಪತ್ರವನ್ನ ಬರೆದ್ರೆ ಅದನ್ನ ಆನ್ಸರ್ ಮಾಡಲಿಲ್ಲ ಅವರು. ಕಾರ್ಯನಿರ್ವಾಹಕ ಅಧಿಕಾರಿಗಳು ಅದಕ್ಕೆ ಉತ್ತರ ಕೊಡಕ್ಕಾಗೋದಿಲ್ಲ, ಇದು ಅಫಿಷಿಯಲ್ ಮಟ್ಟದಲ್ಲಿ ಆಗಿರುವಂಥದ್ದು ಅಂತ. ಅವರು ಸರ್ಕಾರಿ ನೌಕರರು, ಇವರು ಸರ್ಕಾರ ಸರ್ಕಾರಿ ನೌಕರರು ಅಂತೇಳಿ ಅದನ್ನು ಮುಚ್ಚಿಡುವಂತ ಪ್ರಯತ್ನ ಮಾಡಿದ್ರು. ಅದೇ ಸಂದರ್ಭದಲ್ಲಿ ಬೇರೆ ಇನ್ನೊಬ್ಬ ಟೆಂಪಲ್ ಎಂಪ್ಲಾಯಿ ಏನೋ ಒಂದಷ್ಟು ಅವ್ಯವಸ್ಥೆ ಮಾಡ್ಕೊಂಡಿದ್ದಕ್ಕೆ ಏಕಾಏಕಿ ಕಾನೂನು ಬಾಹಿರವಾಗಿ ಅವರನ್ನ ಅಮಾನತು ಮಾಡುವಂತ ದುಸ್ಸಾಹಸಕ್ಕೂ ಕೂಡ ಈ ಬನಶಂಕರಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಸೂಪರಿಂಟೆಂಡೆಂಟ್ ಮಾಡಿದ್ದಾರೆ. ಬಹಳ ಆಶ್ಚರ್ಯ ಆಗತ್ತೆ. ನಾನು ಖಂಡಿತ ಇವು ಈ ಅಧೀಕ್ಷಕನಿಗಾಗ್ಲಿ ಈ ಕಾರ್ಯನಿರ್ವಾಹಕ ಅಧಿಕಾರಿನಾಗ್ಲಿ ಬೆರಳು ಮಾಡಿ ತೋರ್ಸಲ್ಲ. ಇವರು ಅಪಾಯಿಂಟ್ ಆದಾಗಿಂದ ಇವತ್ತಿನವರೆಗೂ ಆಪಾದನೆಗಳ ಸುರಿಮಳೆ ಅವ್ರ ಮೈ ಮೇಲೆ ಸುರಿತಾ ಇದ್ರು ಕೂಡ ಅವ್ರಿಗೇನು ಅನ್ಸ್ಲಿಲ್ಲ. ಉದಾಹರಣೆಗೆ ಮೇಲಧಿಕಾರಿಗಳು ಯೋಚನೆ ಮಾಡಬೇಕು, ಒಬ್ಬ ಡ್ರೈವರ್ ತಂದು ಒಬ್ಬ ಅಧೀಕ್ಷಕ ಅಂತೇಳಿ ಬನಶಂಕರಿ ದೇವಾಲಯದಂತ ಸ್ಥಳದಲ್ಲಿ ಕೂರಿಸಿ ಯಾವ ರೀತಿ ಅವರಿಗೆ ಜವಾಬ್ದಾರಿ ಕೊಟ್ರಿ? ಉದಾಹರಣೆಗೆ ಡ್ರೈವರ್ ಆಗಿದ್ದವರು ಪ್ರಥಮ ದರ್ಜೆ ಸಹಾಯಕರಾದ್ರು. ಯಾವುದೋ ಒಂದು ದೇವ ದೇವಾಲಯದಲ್ಲಿ ಬ್ಲೂ ಫಿಲಂ ನೋಡ್ತಿದ್ದಂತ ವ್ಯಕ್ತಿ, ಅವತ್ತು ನೀವು ಮೊದಲನೇ ಸಲ ಆತ ಬ್ಲೂ ಫಿಲಂ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಆತನಿಗೆ ನೋಟಿಸ್ ಕೊಟ್ಟು ಈ ತರ ಏನಯ್ಯ ಈ ತರ ಮಾಡಿದ್ಯಾ ಅಂತೇಳಿ ಆ ಮೇಲಧಿಕಾರಿಗಳು ಆಕ್ಷೇಪಣೆ ಮಾಡಿದಿದ್ರೆ ಇವತ್ತು ಇಷ್ಟೆಲ್ಲ ವಿಸ್ತೃತವಾದ ಅಪವಾದಗಳು ಆ ವ್ಯಕ್ತಿ ಮೇಲೆ ಬರ್ತಿರ್ಲಿಲ್ಲ. ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಎಷ್ಟೆಲ್ಲ ಅವರ ಮೇಲಧಿಕಾರಿಗಳು ತಪ್ಪು ಮಾಡ್ತಿದ್ದೀರಿ ಅಂತ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ನೋಡಿ. ಬನಶಂಕರಿ ದೇವ ರಾಯರಾಯ ಸಮೂಹ ದೇವಾಲಯದಲ್ಲಿ ಅವರನ್ನ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಮಾಡಿದಾಗ ಎಷ್ಟೆಲ್ಲ ತಪ್ಪುಗಳಾಗಿದೆ. ಲಕ್ಷಾಂತರ ರೂಪಾಯಿ ಲೂಟಿ ಹೊಡೆಯುವಂತ, ಬಹಿರಂಗವಾಗಿ ಲೂಟಿ ಹೊಡೆದಿರುವಂತ ಉದಾಹರಣೆ ಇದೆ. ಅಷ್ಟಕ್ಕೆ ನಿಲ್ಲಿಲ್ಲ ನೋಡಿ. ಅಲ್ಲಿ ಕೆಲವು ನೌಕರರನ್ನು ಹೇಗೆ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಮತ್ತೆ ಸಮಾಜಕ್ಕೆ ಪೂರಕವಲ್ಲದ ಮಹಿಳೆಯರನ್ನ ಯಾವ ತರ ಉಪಯೋಗಿಸ್ಕೊಂಡಿದ್ದಾರೆ. ಅವರಿಗೆ ಯಾವುದು ಪ್ರಶ್ನೆ ಆಗುತ್ತೆ, ಯಾರು ಪ್ರಶ್ನೆ ಮಾಡ್ತಾರೆ ಅಂತವ್ರನ್ನ ಈ ತರ ಸಮಾಜಕ್ಕೆ ಪೂರಕವಲ್ಲದ ಮಹಿಳೆಯರನ್ನ ಉಪಯೋಗಿಸ್ಕೊಳ್ಳುವಂತದ್ದು ನೋಡಿ. ಬೆಂಗಳೂರಿನಲ್ಲಿ ಸುಮಾರು ಪೊಲೀಸ್ ಠಾಣೆಗಳಲ್ಲಿ ಕೆ ಪದ್ಮ ಮತ್ತು ಶ್ರೀನಿವಾಸ ಮೂರ್ತಿಯವರು ಏನೆಲ್ಲ ತಪ್ಪು ಮಾಡಿದ್ದಾರೆ ಮತ್ತೆ ಯಾರ್ಯಾವ ಯಾವ ಯಾವ ನೌಕರರನ್ನ ಇವರ ದೌರ್ಬಲ್ಯಕ್ಕೆ ಸಿಕ್ಕಾಕ್ಸ್ಕೊಳ್ಳುವಂತ ಪ್ಲಾನ್ ಮಾಡಿ ವೆಂಕಟೇಶ್ ಮೂರ್ತಿನ ಕಟ್ಟಾಕೋದಕ್ಕೋಸ್ಕರ ಅವ್ರನ್ನ ಚೂ ಬಿಡುವಂತ ಕೆಲಸ ಮಾಡಕ್ ಹೋಗಿ ಕೊನೆಗೆ ಪ್ರತಿಯೊಂದು ಪೊಲೀಸ್ ಠಾಣೆಗಳಲ್ಲೂ ಕೂಡ ಪದ್ಮ ಮತ್ತು ಶ್ರೀನಿವಾಸ ಮೂರ್ತಿಯವರ ವಿಚಾರದಲ್ಲಿ ಅವರ ಮಾತು ಕೇಳಿಕೊಂಡು ನಾವು ಯಾವುದನ್ನು ತಪ್ಪು ಮಾಡೋದಿಲ್ಲ ಅಂತೇಳಿ ತಪ್ಪೊಪ್ಪಿಗೆ ಪತ್ರಗಳು ಬರ್ಕೊಟ್ಟಿದ್ದಾರೆ. ಇವ್ರಿಗೇನು ಅನ್ಸಲ್ವೇನ್ರಿ? ಅವರ ಪದ್ಮ ಮತ್ತು ಶ್ರೀನಿವಾಸ ಮೂರ್ತಿ ಅವರ ಮೇಲಧಿಕಾರಿಗಳೇನಿದ್ದಾರೆ ಅವ್ರಿಗೆ ಕಾನೂನುಬದ್ಧವಾಗಿ ಶಿಕ್ಷೆ ಕೊಡಬೇಕು ಅಂತ ಅನ್ಸುತ್ತೆ. ಇಷ್ಟನ್ನೆಲ್ಲ ಇಷ್ಟೆಲ್ಲಾನು ಬಹಿರಂಗವಾಗಿ ದಾಖಲೆ ಸಮೇತ ಇದ್ರೂ ಕೂಡ ಅವರನ್ನ ಪ್ರಶ್ನೆ ಮಾಡ್ತಿಲ್ಲ. ಹಲಸೂರು ಸೋಮೇಶ್ವರ ದೇವಾಲಯದಲ್ಲಿ ಇದೇ ಶ್ರೀನಿವಾಸ ಮೂರ್ತಿಯವರು ಆ ಸೆಲ್ವಮಣಿ ಎನ್ನುವಂತ ಕಾರ್ಯನಿರ್ವಾಹಕ ಅಧಿಕಾರಿಯ ಜೊತೆ ಸೇರಿ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಫಸ್ಟ್ ಡಿವಿಷನ್ ಕ್ಲರ್ಕ್ ಆಗಿದ್ರು. ಆ ಸಮಯದಲ್ಲಿ ಆ ಚೌಲ್ಟ್ರಿಗೆ ಪಾತ್ರೆ ಸಾಮಾನು ತರೋದ್ರಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ ಹೊಡೆದಿದ್ದಾರೆ. ಅವತ್ತು ನಿಮಗೆ ಪ್ರಶ್ನೆ ಮಾಡ್ಬೇಕು ಅಂತ ಅನ್ಸ್ತಿಲ್ವಾ? ಹೆಜ್ಜೆ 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 ನೀವು ಅವತ್ತು ಪ್ರಶ್ನೆ ಮಾಡ್ಕೊಂಡ್ ಬಂದಿದ್ರೆ ಇವತ್ತು ಬನಶಂಕರಿ ದೇವಸ್ಥಾನದಲ್ಲಿ ಬಂದು ಸಮಾಜಕ್ಕೆ ಪೂರಕವಲ್ಲದ ಮಹಿಳೆಯರನ್ನು ಉಪಯೋಗಿಸಿಕೊಂಡು ಬನಶಂಕರಿ ದೇವಾಲಯ ನೌಕರರು ಇಲಾಖೆ ತಲೆ ತಗ್ಗಿಸುವಂತ ಕೆಲಸ ಮಾಡ್ತಿರ್ಲಿಲ್ಲ. ದಯವಿಟ್ಟು ಮೇಲಧಿಕಾರಿಗಳೇನಿದ್ದೀರಿ, ನಿಮ್ ನಿಮಗೆ ಏನೋ ಬಹುಶಃ ಇವರಿಂದ ವ್ಯವಸ್ಥೆ ಆಗ್ತಿದ್ಯಾ? ಪ್ರತಿ ತಿಂಗಳೇನಾದ್ರು ನಾನು ತಪ್ಪು ನಾನೇನೇ ತಪ್ಪು ಮಾಡಿದ್ರು ನೀವು ಆಕ್ಷೇಪಣೆ ಮಾಡಬೇಡಿ ಅಂತೇಳಿ ನಿಮ್ ಮೇಲಧಿಕಾರಿಗಳಿಗೆ ಏನಾದ್ರು ಲಂಚ ಗಿಂಚ ಕೊಡ್ತಿದಾರ ಅಂತ ನನಗೆ ಮನ್ಸಿಗೆ ಬರ್ತಾ ಇದೆ. ಯಾಕೆಂದ್ರೆ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಇವನು ಪ್ರತಿ ಹೆಜ್ಜೆ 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 ಇಷ್ಟೆಲ್ಲ ತಪ್ಪು ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅವ್ರ ಮೇಲಧಿಕಾರಿಗಳು ಇದಕ್ಕೆಲ್ಲ ಪೂರಕವಾಗಿ ಸಹಕಾರ ಕೊಡ್ತಿದ್ದಾರೆ ಅಂತ ಅಂದ್ರೆ ಖಂಡಿತ ಇದ್ರಲ್ಲಿ ಏನೋ ವ್ಯತ್ಯಾಸ ಇದೆ. ಇವತ್ತು ಬನಶಂಕರಿ ದೇವಾಲಯದಲ್ಲಿ ಮೂರು ಜನ ಅರ್ಚಕರು ಕಾನೂನು ಬಾಹಿರವಾಗಿ ಬಂದಿದ್ದಾರೆ ಅಂತ ಗೊತ್ತು, ಕಾನೂನು ಅದನ್ನು ಎತ್ತಿಡಿದಿದೆ. ಇಂಟರ್ವ್ಯೂ ಮಾಡಿ ಮರು ಆದೇಶ ಮಾಡಬೇಕು, ಮರು ಪ್ರಕ್ರಿಯೆ ಮಾಡಬೇಕು ಆರು ತಿಂಗಳೊಳಗೆ ಅಂತೇಳಿ ಹೇಳಿದೆ. ವಿದ್ಯೆ ವಿವೇಕ ಎರಡೂ ಇಲ್ಲದಂತ ಈ ಬನಶಂಕರಿ ದೇವಾಲಯದ ಇಬ್ಬರ ಅಧಿಕಾರಿಗಳನ್ನ ನಂಬಿಕೊಂಡು ಕೇಂದ್ರ ಕಚೇರಿಯಲ್ಲಿ ಆ ಕಾನೂನಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಜೇಬು ತುಂಬಿಸ್ಕೊಳ್ಳುವಂತ ಕೆಲಸ ಮಾಡ್ತಿದ್ದಾರೆ ಹೊರತು ನ್ಯಾಯಾಲಯದ ಆದೇಶಕ್ಕೆ ಕವಡೆ ಕಾಸು ಕಿಮ್ಮತ್ತಿಲ್ಲ, ಅದಕ್ಕೆ ಗೌರವ ಕೊಡುವಂತ ಪ್ರಶ್ನೆ ಇಲ್ಲ ಅವರಲ್ಲಿ. ಎದ್ದು ಕಾಣ್ತಾ ಇದೆ. ಶ್ರೀನಿವಾಸ್ ಮೂರ್ತಿಯವರು ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಈ ರೀತಿ ತಪ್ಪು ಮಾಡ್ತಿರುವಂತದ್ದು ಮುಜರಾಯಿ ಇಲಾಖೆ ಕಣ್ಣೀರಲ್ಲಿ ಕೈ ತೊಳೆಯುವಂತ ಕೆಲಸ ಆಗ್ತಿದೆ. ಅದಕ್ಕೆ ಮೇಲಧಿಕಾರಿಗಳು ಯಾರು, ಶ್ರೀನಿವಾಸ ಮೂರ್ತಿಯ ಮೇಲಧಿಕಾರಿಗಳು ಯಾರು ಕಾನೂನುಬದ್ಧವಾಗಿ ಪ್ರಶ್ನೆ ಮಾಡಬೇಕು ಅಂತ ವ್ಯಕ್ತಿಗಳು ಇವ್ರಿಗೆ ಸಹಕಾರ ಕೊಡ್ತಿದ್ದೀರಾ ಅಂತ ಅನಿಸ್ತಿದೆ. ಫಸ್ಟ್ ನಿಮ್ಮನ್ನ ಇಲಾಖೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಬೇಕು ಅಥವಾ ಇವ್ರಿಗೆ ಮಾಡಬೇಕು ಗೊತ್ತಾಗ್ತಿಲ್ಲ. ದಯವಿಟ್ಟು ಮಾನ್ಯ ಆಯುಕ್ತರು ಇದ್ರ ಬಗ್ಗೆ ಗಮನ ಕೊಡ್ಬೇಕು.